ಇದು ಒಂಥರ ಡೆಸರ್ಟ್ ಅಂತ ಅಲ್ಲ, ಒಂಥರ ಎಮೋಷ್ನಲ್ ಇದ್ದಂಗೆ. ಹಾಯ್ ಗಾಯ್ಸ್, ನಮಸ್ತೆ ಎಲ್ಲರಿಗೂ. Welcome back to the channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಬಂದುಬಿಟ್ಟು ಫ್ರೈಡೇ. ಅಮ್ಮ ಇವತ್ತು ನಿಮಗೆ jolada rotti ginna ಕೂಡ ಮಾಡ್ತಾ ಇದ್ದೀವಿ. ಒಬ್ರು ಆಲ್ಗೆ ಇವತ್ತು ತಂದುಕೊಟ್ರು. ಅದನ್ನು ಇವತ್ತಿನ ಲಾಗ್ನ ಶುರು ಮಾಡೋಣ.
ನಾನಿವಾಗ jolada rotti ಮಾಡ್ತಾಯಿದ್ದೀನಿ. ರಾತ್ರಿ ಅನ್ನ ಉಳಿದಿತ್ತು, ಜಾಸ್ತಿ ತುಂಬ ಜಾಸ್ತಿ ಮಾಡಿದ್ದೆ, ಮಕ್ಳು ಯಾರು ಊಟ ಮಾಡಲಿಲ್ಲ, ಅದು ಅನ್ನ ಉಳಿದಿತ್ತು. ನಾನು ಅದಕ್ಕೆ ಇವಾಗ ಅನ್ನವ ಮಿಕ್ಸಿಗೆ ಹಾಕ್ಕೊಂಡು ಇನ್ನು ನಾನು ಜೋಳದ ಹಿಟ್ಟು ಹಾಕ್ಕೊಂಡು ರೊಟ್ಟಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ. ಓಕೆ, ನೀರು ಹಾಕ್ಕೊಂಡು
ರೊಟ್ಟಿ ಮಾಡೋದು ಚಪಾತಿ ಮಾಡೋದಷ್ಟು ಈಸಿ ಅಲ್ಲ. ಹಾಗಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಒಂದೇ ಸತಿ ನೀರು ಹಾಕ್ಕೊಂಡು ಅಥವಾ ಗಟ್ಟಿ ಮಾಡ್ಕೊಳಕ್ಕೂ ಹೋಗಬಾರ್ದು. ಅದು ಫುಲ್ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಲಿರಬೇಕು. ಹಾಗಾಗಿ ನೋಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ.
ನಾನು ಈ ರೀತಿ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ಕಲಸಿದ್ದೀನಿ. ಇವಾಗ ನಾನು ರೊಟ್ಟಿ ಮಾಡ್ತೀನಿ.
ಮತ್ತು ರೊಟ್ಟಿಗೆಲ್ಲ ಹಿಟ್ಟು ನೆನಿಬೇಕು, ಒಂದು 10 ನಿಮಿಷ 20 ನಿಮಿಷ ನೆನಿಬೇಕು ಅಂತೇನಿಲ್ಲ. ನಾವು ಅದು ಆವಾಗೇ ಕಲಸಿಟ್ಟು ಆವಾಗಲೇ ಮಾಡ್ಬೋದಂತೆ. ಇವಾಗ ಅಜ್ಜಿ ಮಾಡ್ತಾಯಿದ್ದಾರೆ, ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಮ್ಮ ಮನೇಲಿ ಸಲ ಸಲನ ಅಜ್ಜಿನೇ ಜಾಸ್ತಿ ನಮಗೆ ರೊಟ್ಟಿ ಹಾಕ್ಕೊಡೋದು. ಅವರು ಒಲೆಯಲ್ಲೇ ಬೇಗ ಹಾಕ್ಕೊಟ್ಬಿಡ್ತಾರೆ. ಅಮ್ಮ ಪಲ್ಯ ಏನಾರು ಮಾಡ್ತಾಯಿದ್ದರೆ ಅಜ್ಜಿನೇ ರೊಟ್ಟಿ ಹಾಕ್ತಾರೆ. ಜಾಸ್ತಿ ನಮ್ಮನೇಲಿ ರೊಟ್ಟಿನೇ ಅಜ್ಜಿನೇ ಮಾಡೋದು. ನೋಡಿ, ಇವಾಗ ಕಲಸಿರೋ ಹಿಟ್ಟಲ್ಲಿ ಸ್ವಲ್ಪನೇ ತಗೊಂಡು ರೊಟ್ಟಿ ಮಣಿ ಮೇಲೆ ನಾದ್ಕೊತಾ ಇದ್ದಾರೆ. ಅದೊಂದು ರೌಂಡಾಗಿ ಕ್ರ್ಯಾಕ್ಸ್ ಇಲ್ದಂಗೆ ರೌಂಡ್ ಥರ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟನ್ನೇ ನಾವು ಇಲ್ಲಿ ಯೂಸ್ ಮಾಡ್ತಾಯಿದ್ದೀವಿ. ಇಲ್ಲಿ ಜೋಳದ ಹಿಟ್ಟನ್ನು ಯೂಸ್ ಮಾಡ್ಬೋದು. ಅಕ್ಕಿ ಹಿಟ್ಟಾದರೆ ತುಂಬ ನಯಸ್ಸಾಗಿರುತ್ತಲ್ಲ, ಹಾಗಾಗಿ ಅಕ್ಕಿ ಹಿಟ್ಟನ್ನ ಸ್ಪ್ರೆಡ್ ಮಾಡಿಕೊಂಡು ಸ್ವಲ್ಪ ಕೈಯಲ್ಲೇ ಲಟ್ಟಿಸ್ಕೋಬೇಕು. ಆಮೇಲೆ ಲತೋಡಲ್ಲಿ ಲಟ್ಟಿಸ್ಕೊಂಡ್ರೆ ಸರಿಯಾಗತ್ತೆ. ಕೆಲವರು ಹುಬ್ಳಿ ಧಾರವಾಡ ಕಡೆಯವರೆಲ್ಲ ಕೈಯಲ್ಲೇ ಲಟ್ಟಿಸ್ತಾರೆ, ಫುಲ್ಲು ಲತೋಡನ್ನ ಯೂಸೇ ಮಾಡಲ್ಲ. ಬಟ್ ಅಜ್ಜಿ ಸ್ವಲ್ಪ ಲತೋಡನ್ನ ಯೂಸ್ ಮಾಡ್ತೀವಿ. ಹುಬ್ಳಿ ಕಡೆ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ ರೊಟ್ಟಿನ. ಅವರು ರೊಟ್ಟಿ ಹಾಕೋದು ನಮ್ಮನೆ ಕೇಳಿಸುತ್ತೆ. ಮತ್ತು ಲಟ್ಟಿಸ್ಬೇಕಾದ್ರೆ ಜಾಸ್ತಿ ಫೋರ್ಸಲ್ಲಿ ಲಟ್ಟಿಸ್ಬಾರ್ದು, ಜೆಂಟಲಾಗಿ ಸ್ಪ್ರೆಡ್ ಮಾಡ್ಕೊಬರ್ಬೇಕು. ಇದು ಚಪಾತಿ ಹಿಟ್ಟು ಥರ ಹಿಗ್ಗೋದಿಲ್ಲ. ಹಾಗಾಗಿ ರೊಟ್ಟಿನ ಯಾವುದೇ ರೊಟ್ಟಿ ಆಗಲಿ, ಅಕ್ಕಿ ರೊಟ್ಟಿ ಆಗಲಿ ರಾಗಿ ರೊಟ್ಟಿ ಆಗಲಿ, ಆರಾಮಾಗಿ ಜೆಂಟಲಾಗಿ ಲಟ್ಟಿಸ್ಕೋಬೇಕು. ಇಲ್ಲಾಂದರೆ ಅರ್ಧೋಗೋ ಚಾನ್ಸಸ್ ಇರುತ್ತೆ. ನಿಮಗೆ ಯಾವ ಥರ ಬೇಕು, ಎಷ್ಟು ಶೇಪ್ ಬೇಕೋ ಅಷ್ಟನ್ನು ಲಟ್ಟಿಸ್ಕೋಬೋದು. ಅಜ್ಜಿ ತುಂಬ ಅಗಲ ಹಾಕ್ತಾರೆ ನೋಡಿ. ಆಲ್ರೆಡಿ ಒಂದು 3-4 ರೊಟ್ಟಿ ಹಾಕಾಗಿದೆ. ನಾವು ರೆಗ್ಯುಲರಾಗಿ ಒಲೆಯಲ್ಲೇ ಹಾಕೋದು ರೊಟ್ಟಿನ. ನಾವು ಕಾಲೇಜಿಗೆ ಹೋಗ್ಬೇಕಾದ್ರೆ ಮಾತ್ರ ಅಮ್ಮ ಗ್ಯಾಸ್ ಸ್ಟವ್ ಮೇಲೆ ಹಾಕ್ತಾರೆ, ಅರ್ಜೆಂಟ್ ಇರುತ್ತಲ್ಲ ಆವಾಗ. ಬಾಕಿ ಅಂದರೆ ನಮ್ಗೆ ರಜೆ ಏನಾರು ಇದ್ದಾಗ ನಾವು ಒಲೆ ಮೇಲೆ ರೊಟ್ಟಿ ಮಾಡೋದು. ನಾನು jolada rotti ತಿಂದು ತುಂಬ ದಿನವೇ ಆಯಿತು. ನೀವು ನೋಡ್ಬೋದು ಅಜ್ಜಿ ಎಷ್ಟು ಅಗಲವಾಗಿ ಲಟ್ಟಿಸಿದ್ದಾರೆ. ಇವಾಗ ಮಾಡಿರೋ ಅಂತ ಲಟ್ಸಿರೋಂಥ ರೊಟ್ಟಿನ ಈಗ ಕವಲಿ ಮೇಲೆ ಹಾಕಿ ಬಿಸಿ ಮಾಡ್ತಾ ಇದ್ದಾರೆ. ಮತ್ತು ನಾವು ಅದಕ್ಕೆ ಎಣ್ಣೆ ಏನೂ ಹಾಕಲ್ವಲ್ಲ, ಹಾಗಾಗಿ ಒಂದು 2-3 ನಿಮಿಷ ಏನೂ ಮಾಡಬಾರ್ದು, ಅದು ಸ್ವಲ್ಪ ಬೇಯಬೇಕು. ಒಂದು 2-3 ನಿಮಿಷ ಆದಮೇಲೆ ಅದಕ್ಕೆ ಸ್ವಲ್ಪ ಒಂದು ಕಡೆ ನೀರು ಹಚ್ಕೋಬೇಕು. ಅಜ್ಜಿ ಆಲ್ರೆಡಿ ಇನ್ನೊಂದು ಹಾಕ್ತಾಯಿದ್ದಾರೆ. ಒಂದು 2-3 ನಿಮಿಷ ಆದಮೇಲೆ ಒಂದು ಕಡೆ ಬೆಂದಿದೆ ಅಂತ ಗೊತ್ತಾದಮೇಲೆ ಒಂದು ಬಟ್ಟೆನ ತಗೊಂಡು ರೊಟ್ಟಿ ಮೇಲೆ ಹಚ್ಚಿ ಎರಡು ಕಡೆಯೂ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ರೊಟ್ಟಿ ರೆಡಿಯಾಗಿದೆ. ಇವತ್ತಿನ ಬೆಳಗ್ಗೆ ತಿಂಡಿಗೆ ಅಮ್ಮ ರೊಟ್ಟಿ ಜೊತೆ ಎಣ್ಗಾಯಿ ಮಾಡಿದರು. ಈ ರೆಸಿಪಿನ ನಾನು ಆಲ್ರೆಡಿ ಚಾನಲಲ್ಲಿ ಪೋಸ್ಟ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ನೀವು ಹೋಗಿ ಚೆಕ್ಔಟ್ ಮಾಡ್ಬೋದು. ಇದು ಒಂಥರ ಗ್ರೇವಿ ಥರ ಮಾಡ್ತಾರೆ, ಕುಕ್ಕರಲ್ಲೇ ಮಾಡ್ಕೋಬೋದು ಇದನ್ನು ಈಸಿಯಾಗಿ. ಟೇಸ್ಟ್ ಮಾತ್ರ ಚೆನ್ನಾಗಿರುತ್ತೆ. ನನಗೆ ಈ ಥರ ಮಾಡಿದ್ರೆ ಇಷ್ಟ ಆಗಲ್ಲ, ಹುಬ್ಳಿ ಕಡೆ ಮಾಡಿದ ಥರ ಇಷ್ಟ, ಪಪ್ಪಂಗೆ ಈ ಥರ ಇಷ್ಟ. ಇದು ಚೆನ್ನಾಗಿರುತ್ತೆ. ತಿಂಡಿ ತಿನ್ನೋಕ್ಕಿಂತ ಮುಂಚೆ ಅವತ್ತು ತಲೆ ಸ್ನಾನ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಹೊತ್ತು ಬಿಸಿಲಲ್ಲಿ ನಿಂತ್ಕೊಂಡಿದ್ದೀನಿ. ನಾನು ಸಾಮಾನ್ಯವಾಗಿ ಯಾವುದೇ ಥರದ ಹೇರ್ ಡ್ರೈಯರನ್ನು ಯೂಸ್ ಮಾಡಲ್ಲ, ನಾನು ತಗೊಂಡು ಇಲ್ಲ ಹೇರ್ ಡ್ರೈಯರ್ನ. ನ್ಯಾಚುರಲಾಗಿ ಕೂದಲು ಡ್ರೈ ಆಗೋಗ್ಬಿಡ್ತೀನಿ, ಏನು ಅರ್ಜೆಂಟ್ ಏನಿರಲ್ಲ, ಆರಾಮಾಗಿ ಬಿಸಿಲಲ್ಲಿ ಸ್ವಲ್ಪ ಹೊತ್ತು ಡ್ರೈ ಮಾಡ್ಕೊತೀನಿ ಕೂದಲನ್ನು. ಬಿಸಿ ಬಿಸಿ ಬದನೆಕಾಯಿ ಪಲ್ಯ, ನಾವು ಎಣ್ಗಾಯಿ ಅಂತ ಕರಿತೀವಿ. ಮತ್ತು ಸಾಫ್ಟಾಗಿರುವಂತಹ jolada rotti. ಅಜ್ಜಿ ಎಷ್ಟು ತೆಳ್ಳಗೆ ಅಗಲವಾಗಿ ಹಾಕಿದ್ರು ಅಂದರೆ ಒಂದು ತಿನ್ನೋಷ್ಟೊತ್ತಿಗೆ ಹೊಟ್ಟೆ ತುಂಬಿಡ್ತು. ತುಂಬ ಸಾಫ್ಟಾಗಿ ಬಂದಿತ್ತು, ಸಖತ್ ಚೆನ್ನಾಗಿದೆ. ಆಲ್ಮೋಸ್ಟ್ ನೋಡಿ ಇಷ್ಟೊಂದು ರೊಟ್ಟಿನ ಹಾಕಿದ್ದಾರೆ, ಹಾಕಾಯಿತು ಎಲ್ಲ ಸೇರಿ ಒಂದು 20 ಹಾಕಿದಾರೇನೋ. ನಾವು ಬೆಳಗ್ಗೆನೂ ತಿಂತೀವಿ, ಮಧ್ಯಾಹ್ನನೂ ಕೂಡ ತಿಂತೀವಿ. ರೊಟ್ಟಿ ಏನೋ ನಮಗೆ ಬೇಜಾರೇ ಆಗೋದಿಲ್ಲ. ಎಲ್ಲರೂ ಕೂಡ ಇಷ್ಟಪಟ್ಟು ತಿನ್ನೋದ್ರಿಂದ ಜಾಸ್ತಿನೇ ರೊಟ್ಟಿ ಮಾಡಿದ್ದಾರೆ, ಖಾಲಿ ಆಗಿಬಿಡುತ್ತೆ ಅಂತ. ಇವಾಗ ginna ನೂ ಕೂಡ ರೆಡಿ ಆಗಿದೆ. ಬೆಳಗ್ಗೆನೇ ಮಾಡಿದರು, ಬಟ್ ಸ್ವಲ್ಪ ತಣ್ಣಗಾದ್ರೇ ತಿನ್ನೋಕ್ಕೆ ಚೆಂದ ಇರುತ್ತೆ, ಹಂಗಾಗಿ ತಿಂದಿರಲಿಲ್ಲ. ಅದ್ರ ಜೊತೆಗೆ ಅಮ್ಮ ಸಪೋಟ ತಂದಿದ್ರು ಊರಿಂದ, ಹಾಗಾಗಿ ಅದ್ರ ಸಪೋಟ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಪಲ್ಪ್ನ ತಗೊಂಡು ಇಟ್ಕೊತಾ ಇದ್ದೀನಿ. ಜ್ಯೂಸಿಗೆ ಬರೀ ಸಪೋಟ ಒಂದು ಸ್ವಲ್ಪ ಹಾಲನ್ನ ಹಾಕಿ ಗ್ರೈಂಡ್ ಮಾಡಿಬಿಟ್ರೆ ಸಾಕು, ಚೆನ್ನಾಗಾಗುತ್ತೆ. ಟೇಸ್ಟ್ ಮಾತ್ರ ಸಖತ್ ಚೆನ್ನಾಗಿತ್ತು. ಬಟ್ ನಾನಿನ್ನೂ ಎಲ್ಲ ತೆಗ್ದಿಡೋ ಅಷ್ಟೊತ್ತಿಗೆ ಪವರೇ ಹೋಗ್ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಹೊತ್ತು ಓದ್ಕೊಳ್ಳೋಣ ಅಂತ ಬಂದಿದ್ದೀನಿ. ನೋಡಿ ನನ್ನ ರೂಮಿನ ಸ್ಥಿತಿ. ಇಲ್ಲೊಂದು ಸ್ವಲ್ಪ ಬುಕ್ ಇದೆ, ಮತ್ತು ಬೆಡ್ ಮೇಲೆ ಒಂದು ಸ್ವಲ್ಪ ಬುಕ್ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು.
ಅದಕ್ಕಿಂತ ಮುಂಚೆ ನಮ್ಮಮ್ಮ ನಿನ್ನೆ ಸಂಜೆ ಕುಡಿದಿರೋ ಕಾಫಿ ಗ್ಲಾಸ್ ಇಲ್ಲೇ ಬಿಟ್ಟೋಗಿದ್ದಾರೆ. ನಾನು ಇಲ್ಲಿ ಇವತ್ತು ಓದ್ಕೊಂಡಿಲ್ಲ, ನಾನು ಬೆಡ್ ಮೇಲೆ ಓದ್ಕೊತಾ ಇದ್ದೆ. ಇಲ್ಲಿ ಸ್ವಲ್ಪ ಬ್ಯಾಕ್ ಪೇನ್ ಇತ್ತು ಅಂತ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ, ಬಟ್ ಇದು ಇಲ್ಲೇ ಇದೆ. ಇವಾಗ ಅಮ್ಮಂಗೆ ಹೋಗಿ ಹೇಳಿದರೆ ಅಮ್ಮನ ರಿಯಾಕ್ಷನ್ ಏನಿರುತ್ತೆ ಅಂತ ತೋರಿಸ್ತೇನೆ ಬನ್ನಿ. ಅಮ್ಮ ಬಾಯ್ಲಿ,
ಹ್ಞೂ
ಕಾಫಿ ಲೋಟ ಅವ್ರು ನಿನ್ನೆ ರಾತ್ರಿ ಕುಡಿದು ಇಲ್ಲೇ ಇಟ್ಟಿಯಲ್ಲ ಅಮ್ಮ, ನಿನ್ನೆ ಸಂಜೆದ.
ನೋಡು, ನಾನು ನೋಡಿಲ್ಲ.
ಅದೇ ನಾವೇನಾರ ಮಾಡಿದ್ಲಿ, ನಾವೇನಾರ ಮಾಡಿದರೆ
ನಾನು ಸಾಯಂಕಾಲದಾಗ ಮಲಗಿದ್ರು ಬಿಡ್ತಿದ್ದೆ ಅದೇ.
ಹಾಂ ನೀವು ಮಾಡಿದ್ರೆ
ನಾ ಮಾಡಿದ್ರೆ ಸರಿ.
ಅದೆಂಗೆ?
ಸುಮ್ಮನೆ.
ಅದಕ್ಕೆ ನಾವು ಕಾಫಿ ಲೋಟನೇ ತಾನೆ.
ಅದು ಹಂಗೆ ಇರುತ್ತೆ. ಅದಕ್ಕೆ ನಾನು ಅಮ್ಮ ಕಣಮ್ಮ ನಾನು.
ಏನಮ್ಮ
ಮತ್ತೆ ಏನಮ್ಮ, ನಾನು ನೋಡಿದ್, ನಾನು ನೀನು ಎತ್ತಿಡ್ಬೇಕಾನೆ ಮಗಳು ಮಲಗಿದ್ದು ಎದ್ದೇಳ್ತೀಯಲ್ಲ ಅವಾಗ.
ನೀನು ತಾನೇ ಕುಡ್ತಿದ್ದು. ನಾವು ತಪ್ಪು ಮಾಡಿದರೆ ನಾವೇ ಬೈಸ್ಕೋಬೇಕು, ಅಮ್ಮ ತಪ್ಪು ಮಾಡಿದರೆ ನಾವೇ ಬೈಸ್ಕೋಬೇಕು. ಇದೇ ಅಮ್ಮರ ಎಕ್ಸ್ಟ್ರಾ ಟ್ಯಾಲೆಂಟೆಡ್ ಅವ್ರದ್ದು. ಸ್ವಲ್ಪ ಕ್ಲೀನಾಗಿ ಮಾಡಬೇಕು.
ಅದು ಬೆಡ್ ಮೇಲೆ ಓದ್ಕೊಂಡಿದ್ದೀನಿ, ಬ್ಯಾಕ್ ಪೇನ್ ಇತ್ತು ಅಂತ, ಹಾಗಾಗಿ ಏನೂ ಕ್ಲೀನ್ ಮಾಡಿಲ್ಲ. ಇಲ್ಲಿ ಚೇರ್ ನಂಗೆ ಅಷ್ಟು ಕನ್ವೀನಿಯೆಂಟ್ ಅನಿಸಲ್ಲ. ಕರೆಂಟು ಬಂದೇ ಇಲ್ಲ, ಪವರು ಬಂದೇ ಇಲ್ಲ. ನಾನು ಜ್ಯೂಸ್ ಮಾಡೋಕ್ಕೆ ಜ್ಯೂಸ್ ಜಾರಿಗೆಲ್ಲ ಹಾಕಿ ಬಂದಿದ್ದೀನಿ, ಬಟ್ ಇನ್ನೂ ಪವರ್ ಬಂದಿಲ್ಲ. ನಂಗಾದರೆ ಜ್ಯೂಸ್ ಕುಡಿಯೋಂಗೆ ಆಗ್ತಾಯಿದೆ ಆಲ್ರೆಡಿ. ಸ್ವಲ್ಪ ಕ್ಲೀನೆಲ್ಲ ಮಾಡಿ ನೋಡೋಣ, ಅಷ್ಟೊತ್ತಿಗೆ ಬಂದರೂ ಬರ್ಬೋದು. ಮೊಬೈಲಲ್ಲಿ ಚಾರ್ಜ್ ಬೇರೆ ಇಲ್ಲ, ಪವರ್ ಬ್ಯಾಂಕಿಗೆ ಚಾರ್ಜಿಗೆ ಹಾಕ್ತೀನಿ. ನೋಡೋಣ ಹೇಗಾಗತ್ತೆ ಅಂತ.
ಕ್ಲೀನ್ ಮಾಡಿ ಸ್ವಲ್ಪ ಓದ್ಕೊಂಡಾದಮೇಲೆ ಪೇಪರಲ್ಲಿ ಪದಬಂಧ ಬಿಡಿಸ್ತಾ ಇದ್ದೀನಿ. ಓದ್ಕೊಳ್ಳೋ ಮಧ್ಯೆ ಸ್ವಲ್ಪ ಸ್ವಲ್ಪ ಈ ಥರ ಸ್ಮಾಲ್ ಆ್ಯಕ್ಟಿವಿಟೀಸ್ನ ಮಾಡ್ತಾಯಿದ್ರೆ ಮೈಂಡ್ ಸ್ಟ್ರೆಸ್ ಆಗಲ್ಲ, ಒಂದೇ ಕಡೆ ಕುತ್ಕೊಂಡು ಓದೋದ್ಕಿಂತ. ಇವಾಗ ಅಮ್ಮ ginna ತಿನ್ನೋಣ ಬಾ, ತಣ್ಣಗಾಗಿದೆ ಅಂತ ಹೇಳಿದರು, ಹಾಗಾಗಿ ಬಂದಿದ್ದೀನಿ. ನಾವೆಲ್ಲ ginna ಅಂತ ಕರಿತೀವಿ, ಒಬ್ಬೊಬ್ಬರು ಗಿಣ್ಣು ಅಂತ ಕರೀತಾರೆ. ಯಾವ್ದು ಕರೆಕ್ಟು ಅಂತ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡ್ಬೋದು ಆ ಟೆಕ್ಸ್ಚರ್ ಎಷ್ಟು ಚೆನ್ನಾಗಿದೆ ಅಂತ. ಜಾಸ್ತಿ ಬಿಸಿ ಇದ್ದರೆ ಈ ಥರ ಟೆಕ್ಸ್ಚರ್ ಬರಲ್ಲ, ಸ್ವಲ್ಪ ಕೋಲ್ಡ್ ಆದಮೇಲೆ ಗಟ್ಟಿಯಾಗಿ ಶೇಪ್ ಎಲ್ಲ ಬರೋದು. ಫಸ್ಟು ನಾವು ಅದೇ ಪಾತ್ರೆಯಲ್ಲೇ ಮಾಡ್ಕೊಂಡಿರೋದ್ರಲ್ಲೇ ಕಟ್ ಮಾಡಿ ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತೀವಿ. ಈ ರೆಸಿಪಿ ಏನು ಫುಲ್ ಸಿಂಪಲ್ಲು. ಅವ್ರಿಗೆ ಬಾಲ್ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟೀಮಲ್ಲಿ ಬೇಯಿಸಬೇಕು. ಮೇಲೊಂಚೂರು ಏಲಕ್ಕಿ ಪುಡಿನ ಹಾಕ್ಕೊಂಡು ಬೇಯಿಸಿದರೆ ಫ್ಲೇವರ್ಫುಲ್ಲಾಗಿ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಕ್ವಾಂಟಿಟಿ ಎಷ್ಟೊಂದು ಬಂದಿದೆ ಅಂತ. ನನಗಂತೂ ತುಂಬ ಇಷ್ಟ ಈ ginna ಅಂತ ಅಂದರೆ, ನಮ್ಮನೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತೀವಿ. ಮತ್ತು ಇದಕ್ಕೆ ಬೆಲ್ಲ ಹಾಕಿದ್ರೇ ತುಂಬ ಟೇಸ್ಟು, ಸಕ್ಕರೆಗಿಂತ. ನಾವು ಯಾವಾಗಲೂ ಬೆಲ್ಲ ಹಾಕಿಯೇ ಮಾಡೋದು, ಸಕ್ಕರೆ ನಾವು ಯೂಸೇ ಮಾಡೋಲ್ಲ.
ಯಾವಾಗಲೂ ನಮ್ಮನೆ ginna ಮಾಡಿದ್ರೆ ನನಗೆ ಹೇಳೋದು ನಾನು ಒಂದೇ ಡೈಲಾಗ್, ನನಗೆ ಜಾಸ್ತಿ ಕೊಡು ಅಂತ. ಅಷ್ಟು ಇಷ್ಟ ನನಗೆ ginna ಅಂತ ಅಂದರೆ. ಇದು ಒಂಥರ ಡೆಸರ್ಟ್ ಅಂತ ಅಲ್ಲ, ಒಂಥರ ಎಮೋಷ್ನಲ್ ಇದ್ದಂಗೆ. ನಮ್ಮ ಮನೇಲಿ ಹಸು ಇತ್ತಲ್ಲ, ಅವಾಗ ನಮ್ಮನೆ ಹಾಲಲ್ಲೇ ಮಾಡ್ಕೊತಾ ಇದ್ವಲ್ಲ, ಅದೊಂಥರ ನಾಸ್ಟಾಲಜಿಕ್ ಫೀಲ್ ಬರುತ್ತೆ. So good.
Finally ನಾನು ಓದ್ಕೊಂಡು ಆದಮೇಲೆ ಕರೆಂಟ್ ಬಂತು. ಇವಾಗ ಜ್ಯೂಸ್ ಮಾಡಿಕೊಂಡು ಕುಡಿತಾ ಇದ್ದೀನಿ.
ಓಕೆ ಗಾಯ್ಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಳಗ್ಗೆ ಆಗಿರೋದ್ರಿಂದ ನನ್ನ ವಾಯ್ಸ್ ಒಂಥರ ಆಗಿದೆ. ಓಕೆ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲ ಖುಷಿಯಾಗಿರಿ. Have a nice day. Subscribe to my channel. Bye.